Hanumantha ನ ಆಟ ತುಂಬಾನೇ ಚೆನ್ನಾಗಿದೆ. ಅಶ್ವಿನಿ ಮೇಡಮ್ಗೂ ಕೂಡ ತುಂಬಾನೇ ಖುಷಿ ಆಯ್ತು. ಟಾಸ್ಕ್ ನಲ್ಲಿ ವಿನ್ನರ್ ಆಗಿದ್ದಾನೆ Hanumantha. ಎಸ್ ಹೌದು, ನೇನೆ ಟಾಸ್ಕ್ ಅನ್ನ ನೋಡಿರ್ಬೋದು. Hanumantha ತುಂಬಾ ಚೆನ್ನಾಗಿ ಬಾಲ್ ಅನ್ನೆಲ್ಲ ಹಾಕಿ ಟಾಸ್ಕ್ ವಿಜೇತನಾಗಿರುವಂತಹ ಕಾರಣ ಅಶ್ವಿನಿ ಮೇಡಮ್ಗೂ ಕೂಡ ತುಂಬಾನೇ ಖುಷಿಯಾಗಿದ್ದು ಶುಭಾಶಯಗಳನ್ನ ತಿಳಿಸಿದ್ದಾರೆ, ಮೆಚ್ಚುಗೆ ಚಪ್ಪಾಳೆಯನ್ನು ಕೂಡ ತಿಳಿಸಿದ್ದಾರೆ. Hanumantha ದಿನದಿಂದ ದಿನಕ್ಕೆ ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ಗಳನ್ನ ನೀಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಖುಷಿ ಆಗ್ತದೆ. ಫೈನಲ್ಸ್ ಇನ್ನೇನು ಸ್ವಲ್ಪ ದಿವಸಗಳು ಬಾಕಿ ಅಷ್ಟೇ. ಹೀಗಾಗಿ ತುಂಬಾ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ, ಚೀರ್ ಅಪ್ ಮಾಡ್ತಾ ಇದ್ದಾರೆ. Hanumantha ಬರ್ಲಿ, ಆಟ ಆಡ್ಲಿ, ಐದನೇ ಸ್ಥಾನವನ್ನ ಆದ್ರೂ ಪಡೆದುಕೊಳ್ಳಿ ಅಂತ. ಟಾಪ್ ಲಿಸ್ಟ್ ನಲ್ಲಂತೂ Hanumantha ಇರ್ಲೇಬೇಕು ಅಂತಾನೆ ಪ್ರತಿಯೊಬ್ಬರು ವಿಶ್ ಮಾಡ್ತಿರೋದು. ಅಶ್ವಿನಿ ಮೇಡಮ್ ಕೂಡ ಫೈನಲ್ಸ್ ಗೆ ಶುಭಾಶಯಗಳನ್ನ ತಿಳಿಸಿದ್ದಾರೆ. ತಪ್ಪದೆ ನೀವು ಕೂಡ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಗೂ ಕೂಡ Hanumantha ಇಷ್ಟ, ನೀವು ಕೂಡ Hanumantha ನಿಗೆ ಸಪೋರ್ಟ್ ಮಾಡ್ತಾರೆ. ಇದೀಗ ಹದಿಮೂರನೇ ವಾರಕ್ಕೆ ಕಾಲಿಟ್ಟಿರುವಂತ Hanumantha ತುಂಬಾ ಚೆನ್ನಾಗಿ ಎಲ್ಲರೊಟ್ಟಿಗೂ ಭಾಗಿಯಾಗ್ತಾ ಇದೆ. ಟಾಸ್ಕ್ ಅಂತ ಬಂದ್ರೆ ತುಂಬಾ ಚೆನ್ನಾಗಿ ಸ್ಮಾರ್ಟ್ ಗೇಮ್ ಪ್ಲಾನ್ ಆಡ್ತಾರಲ್ಲ, ಅದು ಎಲ್ರಿಗೂ ಕೂಡ ಇಷ್ಟವಾಗುತ್ತೆ. ಆರಂಭ ದಿವಸದಿಂದಲೂ ಕೂಡ ಅಷ್ಟೇನೆ ಹಾಡನ್ನ ಆಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಮೋಜು ಮಸ್ತಿ ಮತ್ತೆ ಧನರಾಜ್ ಅವರೊಟ್ಟಿಗೆ ಕಾಮಿಡಿಗಳನ್ನ ಮಾಡ್ತಾ ಹೋಗ್ತಾರೆ. ಅದು ಎಲ್ರಿಗೂ ಕೂಡ ಇಷ್ಟ. ಆ, ನಿಮ್ಗೂ ಕೂಡ ಇಷ್ಟ ಆಗ್ತಾ ಇದ್ದಾನ Hanumantha. Hanumantha ನ ಒಂದು ನೆಚ್ಚಿನ ಆ ಸ್ಪರ್ಧಿಗಳು ಅಂತ ಹೇಳ್ಬೋದು. ಎಲ್ರೂ ಕೂಡ ಇಷ್ಟ ಪಡ್ತಾ ಇದ್ದಾರೆ, ಮೆಚ್ಕೊಂಡಿದ್ದಾರೆ. ಇದೇ ರೀತಿ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ Hanumantha ಖಂಡಿತವಾಗಿ ಕೂಡ ಟಾಪ್ ಫೈವ್ ಲಿಸ್ಟ್ ನಲ್ಲಂತೂ ಇದ್ದೇ ಇರ್ತಾರೆ. ಗೆಲ್ತಾರೋ ಬಿಡ್ತಾರೋ ಅದು ಸೆಕೆಂಡರಿ, ಬಟ್ ಫೈನಲ್ಸ್ ಗೆ ಎಂಟ್ರಿ ಕೊಡ್ಬೇಕು, ಟಾಪ್ ಫೈವ್ ಲಿಸ್ಟ್ ನಲ್ಲಂತೂ ಇರ್ಬೇಕು ಎಂಬುದೇ ಪ್ರತಿಯೊಬ್ಬರ ಆಸೆ. ಅಶ್ವಿನಿ ಮೇಡಮ್ ಕೂಡ ಆಗಾಗ ಸ್ವಲ್ಪ ಸ್ವಲ್ಪ ವೀಕ್ಷಣೆ ಮಾಡ್ತಾರೆ, ಫುಲ್ ನೋಡೋಕ್ಕಾಗಲ್ಲ, ಅವ್ರು ಬಿಸಿ ಇರ್ತಾರೆ. ಬಟ್ ನೋಡಿ ಸಪೋರ್ಟ್ ಮಾಡಿದ್ದಾರೆ, ವಿಶಸ್ ಅನ್ನ ತಿಳಿಸಿದ್ದಾರೆ. ತಪ್ಪದೆ ನೀವು ಕೂಡ ವಿಶ್ ಮಾಡೋದನ್ನ ಮರಿಬೇಡಿ. Hanumantha ನಿಗೆ ಒಳ್ಳೇದಾಗ್ಲಿ, ಆಲ್ the best.